ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಗೆ ನಮಸ್ಕಾರ ಮಾಡ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು 4 ಗಂಟೆಯಿಂದ 6 ಗಂಟೆ ಒಳಗಡೆ ಈ ಒಂದು ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅದು ಸ್ನಾನ ಬೇಡ, ಪೂಜೆ ಬೇಡ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಒಂದು ಮಾತನ್ನು ಹೇಳಿದ್ರೆ ಸಾಕು, ನಿಮಗೆ ಎಷ್ಟೋ ದಿನಗಳಿಂದ ನನಗೆ ಈ ಕೆಲಸ ಆಗ್ತಾನೇ ಇಲ್ಲ ಅಂತ ಕೈ ಬಿಟ್ಟಿರ್ತೀರ. ಎಷ್ಟೋ ದಿನ ನೀವು ಆ ಕೆಲಸನ ಮರ್ತೇ ಹೋಗಿರ್ತಾರ ಸ್ನೇಹಿತರೆ. ಅಂಥ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ತುಂಬಾ ಅಡೆತಡೆ ಬರ್ತಾ ಇರುತ್ತೆ. ನಾವು ಒಂದು ಕೆಲಸ ಕೈ ಹಾಕಿದ್ರಿ ಅಂದರೆ ಪೂರ್ತಿ ಆಗದೇ ಇಲ್ಲ, ಅರ್ಧಕ್ಕೆ ನಿಂತು ಹೋಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಒಂದು ಮಾತನ್ನು 11 ಸಾರಿ ಹೇಳಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಎಂತಹ ಕಠಿಣ ಪರಿಶ್ರಮ ಇದ್ದರೂ ಕೂಡ ಅದರಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ವಾರಾಹಿ ಅಮ್ಮ ಅಂದ್ರೇ ಸಾಕು, ನೀವು ಎಂತಹ ಕಷ್ಟಗಳಿದ್ದರೂ ಕೂಡ ಒಂದು 3 ಅಕ್ಷರದ ಈ ನಾಮವನ್ನು ನೀವು ಪ್ರತಿದಿನ ಜಪಿಸ್ತಾ ಬರೋದ್ರಿಂದ ನಿಮ್ಮ ಎಷ್ಟೊಂದು ಕಷ್ಟಗಳಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಇಂಥ ಕೆಲಸ ಆಗಲ್ಲ ಅಂತ ನೀವು ಅಂದ್ಕೊಂಡಿದ್ರು ಅದು ಈಸಿಯಾಗಿ ಕಣ್ಮುಚ್ಚಿ ಕಣ್ ತೆರೆಯೋಷ್ಟರಲ್ಲಿ ಆ ಕೆಲಸ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ನೀವು ಹೇಳ್ಬೇಕಾಗತ್ತೆ. ಅದು 11 ಸಾರಿ ಬರೀ 3 ಅಕ್ಷರ ಇರುವಂಥ ಈ ಒಂದು ಮಂತ್ರವನ್ನು ಅಮ್ಮನನ್ನು ಪ್ರೀತಿಯಿಂದ ಅಮ್ಮ ಅಂತ ಕರೆದ್ರೆ ಸಾಕು, ವಾರಾಹಿ ಅಮ್ಮ ನಿಮ್ಮ ಏನು ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಹಣಕ್ಕಾಗಿ ತುಂಬಾ ಕಷ್ಟಪಡ್ತಾ ಇದ್ರಿ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಸಾಲ ಯಾರಿಗೂ ಕೊಟ್ಟಿದ್ದೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಮಗೆ ಆ ಸಾಲ ಅನ್ನೋದು ವಾಪಸ್ ಬರ್ತಾನೆ ಇಲ್ಲ, ನಾವು ಕೂಡ ಅಷ್ಟೇ ಕಷ್ಟಪಡ್ತಾ ಇದ್ದೀರಿ, ಆದರೆ ನಮಗೆ ಕೊಟ್ಟಿರೋ ಹಣ ಅನ್ನೋದು ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಮನೇಲಿ ತುಂಬಾ ಕಿರಿಕಿರಿ ಇದೆ, ಏನೇ ಒಂದು ಸಣ್ಣ ಪುಟ್ಟ ವಿಷಯ ಇದ್ರೂ ಅದು ದೊಡ್ಡದಾಗಿ ಜಗಳದ ರೂಪದಲ್ಲೇ ಆಗ್ತಾ ಇದೆ ಅನ್ನೋರು ಕೂಡ, ಇನ್ನು ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಒಳ್ಳೆ ಕೆಲಸದಲ್ಲಿ ಇರಬೇಕು ಅಂತ ಎಲ್ಲ ತಂದೆ ತಾಯಿಗೂ ಆಸೆ ಇರುತ್ತೆ ಸ್ನೇಹಿತರೆ. ಅಂಥವರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬರೀ ಬಾಸಿಂದ ಕಿರಿಕಿರಿನೇ ಆಗ್ತಾ ಇದೆ, ಒಂದು ಪ್ರಮೋಷನ್ ಇಲ್ಲ, ಇನ್ಕ್ರಿಮೆಂಟ್ ಇಲ್ಲ, ಏನೂ ಇಲ್ಲ, ನನಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಇಷ್ಟ ಆಗ್ತಾ ಇಲ್ಲ, ಆ ಥರ ಇದೆ ಆಫೀಸಲ್ಲೂ ವಾತಾವರಣ ಅನ್ನೋರು ಕೂಡ ನೀವು ಈ ಒಂದು ಮಾತನ್ನು ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ನೀವು ಯಾವುದೇ ಒಂದು ರೀತಿಯಾಗಿ ನೀವು ಏನೇ ಒಂದು ಮಾಡಬೇಕಂದ್ರೂ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಅಮ್ಮನನ್ನು ಅಂದರೆ ವಾರಾಹಿ ಅಮ್ಮನನ್ನು, ಅಮ್ಮ ನನ್ನ ಕಾಪಾಡಮ್ಮ ಅಂತ ಹೇಳ್ಕೊಂಡು ನೀವು ಈ ಒಂದು ಮಾತನ್ನು ಹೇಳ್ಕೊಂಡು ನೀವು ಎಷ್ಟು ಸಾರಿ ಹೇಳ್ಬೇಕು ಅಂದರೆ 11 ಸಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನೀವು ಅತಿ ಶೀಘ್ರವಾಗಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅಮ್ಮನನ್ನು ನಂಬಿ ಖಂಡಿತ ಅಮ್ಮ ನಿಮಗೆ ಒಳ್ಳೇದು ಮಾಡ್ತಾರೆ. ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಇಲ್ಲ ಅಮ್ಮನ ಮಂತ್ರ ಹೇಳ್ತಾ ಇದ್ದೀನಿ, ಅಮ್ಮ ನನ್ನನ್ನು ಕಾಪಾಡೇ ಕಾಪಾಡ್ತಾಳೆ ಅಂತ ನೀವು ದೃಢವಾದ ಒಂದು ನಂಬಿಕೆ ಇಟ್ಕೊಬೇಕು. ಖಂಡಿತ ಆಗ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ಮಂತ್ರ ಶುರುನೇ ಮಾಡಿರಲ್ಲ, ಅಷ್ಟರಲ್ಲೇ ಅಮ್ಮ ಏನು ಕಾಪಾಡ್ತಾಳೋ ಇಲ್ವೋ, ಒಂದು ಚಿಕ್ಕ ಮಂತ್ರದಲ್ಲಿ ಏನಾಗುತ್ತೆ ಅಂತ ನೀವು ತುಂಬ ಜನ ಅಂದ್ಕೊಂಡಿರ್ತೀರ. ಆದರೆ ಅಮ್ಮನ ಮಂತ್ರಗಳು ತುಂಬಾ ಪವರ್ಫುಲ್ ಇರುತ್ತೆ. ಅಮ್ಮನನ್ನು ನಂಬಿ ನೀವು ಕಣ್ಣು ಮುಚ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ಕಣ್ಣು ಮುಚ್ಕೊಂಡು ಹಾಸಿಗೆ ಮೇಲೆ ಕೂತ್ಕೊಂಡು ಒಂದು 5 ನಿಮಿಷ ಅಮ್ಮನ ಚಿತ್ರವನ್ನು, ಈಗ ನೀವು ಈ ಪಿಕ್ಚರೆಲ್ಲ ನೋಡಿರ್ತೀರ, ಈ ಚಿತ್ರವನ್ನು ನೀವು ಮನಸ್ಸಿನ ನಿಮ್ಮ ಕಣ್ಣು ಮುಂದೆ ಬಂದಿರೋ ರೀತಿಯಾಗಿ ನೀವು ಅದನ್ನು ಜ್ಞಾಪಕ ಮಾಡಿಕೊಂಡು ಆ ಪಿಕ್ಚರನ್ನು ನಿಮ್ಮ ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮ ನನಗೆ ಈ ಥರ ಕಷ್ಟ ಇದೆ ಅಮ್ಮ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಹೇಳ್ಕೊಬೇಕು. ಅಮ್ಮ ಅಲ್ಲದೆ ಮತ್ತೆ ಯಾರು ಬಗೆಹರಿಸ್ತಾರೆ ಸ್ನೇಹಿತರೆ? ಹಾಗಾಗಿ ಅಮ್ಮನನ್ನು ನಂಬಿ ನೀವು ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತ ಹೇಳ್ತಾ ಯಾವ ಒಂದು ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಬೇಕು ಸ್ನೇಹಿತರೆ. ಯಾಕೆ ಅಂದರೆ Varahi Devi ಬೆಳಗ್ಗೆ ಆಗಲಿ ಅಥವಾ ರಾತ್ರಿ ಮಲಗೋ ಸಮಯದಲ್ಲಿ ಕೆಲವು ಮಂತ್ರಗಳನ್ನು ಹೇಳ್ಕೊಬೇಕು ಅಂತ ತಿಳಿಸಿರ್ತೀನಿ. ಆದರೆ ಈ ಮಂತ್ರವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಬೇಕಾಗತ್ತೆ. ತುಂಬಾ ಚಿಕ್ಕದಿದೆ ಮಂತ್ರ, ಇದನ್ನು 11 ಸಾರಿ ಹೇಳ್ಕೊಂಡ್ರೆ ಸಾಕು. ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಂಡು ಈ ಮಂತ್ರವನ್ನು ನೀವು ಹೇಳ್ಕೊಬೇಕಾಗತ್ತೆ. ಮಂತ್ರ ನೋಡಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ತುಂಬಾ ಚಿಕ್ಕದಿದೆ ಸ್ನೇಹಿತರೆ. ನರ್ಪವಿ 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 ಅಂತ ಅಮ್ಮನ ಮಂತ್ರವನ್ನು, ಈ ಮಂತ್ರ ತುಂಬಾ ಪವರ್ಫುಲ್ ಆಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ಇದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ನರ್ಪವಿ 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 ಅಂತ ಅಮ್ಮನನ್ನು ನೀವು ಮನಪೂರ್ವಕವಾಗಿ ಅಮ್ಮನನ್ನು ನಂಬಬೇಕಾಗತ್ತೆ. ನಾನು ಮಂತ್ರ ಹೇಳ್ತಾ ಇದ್ದೀನಿ, ಆಗುತ್ತೋ ಇಲ್ವೋ ಅನ್ನೋ ನಂಬಿಕೆಯಿಂದ ನೀವು ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಪೂರ್ಣವಾದ ವಿಶ್ವಾಸ ಇದ್ದರೆ, ಪೂರ್ಣವಾದ ನಂಬಿಕೆ ಇದ್ದರೆ ಮಾತ್ರ ಹೇಳಿ, ಆವಾಗ ಖಂಡಿತ ಅಮ್ಮ ನಿಮಗೆ ಒಳ್ಳೇದು ಮಾಡ್ತಾಳೆ. ಹಾಗಾಗಿ ಏನಿಷ್ಟು ಚಿಕ್ಕ ಮಂತ್ರ ಆಗುತ್ತೆ ಅಂತ ನೀವು ಎಲ್ಲೂ ನೀವು ಡೌಟ್ ಪಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗಾಗಿ ಅಮ್ಮನ ಕೆಲವು ಮಂತ್ರಗಳು ತುಂಬಾ ಚಿಕ್ಕದಿರುತ್ತೆ, ಆದರೆ ಅದರ ಶಕ್ತಿ ತುಂಬಾ ಅಪಾರವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾವತ್ತೂ ಏನು ಚಿಕ್ಕದಿದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಹಾಗಾಗಿ ಈ ಮಂತ್ರ ಅಷ್ಟು ಜನಕ್ಕೆ, ತುಂಬ ಜನಕ್ಕೆ ಒಳ್ಳೇದು ಮಾಡಿದೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಥರದ ಯೋಚನೆಗಳು ಬೇಡ, ಯಾವುದೇ ಥರದ ಪೂಜೆ ಮಾಡಬೇಕು ಅಥವಾ ನಾನು ವ್ರತ ಮಾಡಬೇಕು ಅಥವಾ ನಾನು ಎಲ್ಲೋ ಹೋಗಿ ಜ್ಯೋತಿಷಿ ಹತ್ರ ಕೇಳಿ ನೀವು ತುಂಬ ದುಡ್ಡು ಖರ್ಚು ಮಾಡಿರ್ತೀರ, ಆ ಥರ ಏನೂ ಬೇಡ ಸ್ನೇಹಿತರೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಈ ಮಂತ್ರವನ್ನು ಹೇಳಿದ್ರೆ ಸಾಕು. ಇಲ್ಲೊಬ್ಬರು ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಇದನ್ನು ನೋಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ಅವರ ಅಮ್ಮ ನಂಬಿ ಮಾಡಿರೋದ್ರಿಂದ ಒಂದು ತಿಂಗಳಲ್ಲೇ ಅವರಿಗೆ ಒಳ್ಳೆಯದಾಗತ್ತೆ. ಹಾಗಾಗಿ ನಾನು ಎಷ್ಟು ದಿನ ನೀವು ಒಂದು ವಾರದಲ್ಲಿ ಹೇಳಿ ಅಂತಂದರೆ ವಾರ ಹೇಳಿಬಿಟ್ಟು ಹಾಗೆ ಬಿಡಬಾರ್ದು. ಯಾಕೆಂದರೆ ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನೀವು ಈ ರೀತಿಯಾಗಿ ಹೇಳ್ತಾ ಬನ್ನಿ, ಅಮ್ಮನನ್ನು ನಂಬಿ ನೀವು ಹೇಳ್ತಾ ಬನ್ನಿ. ಖಂಡಿತ ನಿಮಗೆ ಒಬ್ಬೊಬ್ಬರಿಗೆ ಒಂದು ವಾರ, ಒಂದು 15 ದಿನ, ಒಂದು ತಿಂಗಳು, 2 ತಿಂಗಳು ಈ ರೀತಿಯಾಗಿ ಟೈಮ್ ತಗೊಳುತ್ತೆ. ನಾನು ಒಂದು 10 ದಿನ ಹೇಳಿ ಅಂತ ಹೇಳಿರ್ತೀನಿ, ನೀವು 10 ದಿನ ಹೇಳಿರ್ತೀರ, ಆಮೇಲೆ ನೀವು ಅದನ್ನು ಬಿಟ್ಬಿಟ್ಟಿರ್ತೀರ. ಆ ಟೈಮಲ್ಲಿ ನಿಮ್ಗೆ ಇನ್ನೇನು ಅದು ಕೆಲಸ ಆಗಬೇಕು ಅಂತ ಬಂದಿರೋ ಟೈಮಲ್ಲಿ ನೀವು ಬಿಟ್ಟಿರ್ತೀರ, ಆಗ ಆಗೋದೇ ಇಲ್ಲ. ಹಾಗಾಗಿ ನೀವು ಅದನ್ನು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಂತ್ರಗಳಿರುತ್ತೆ ಸ್ನೇಹಿತರೆ, ಪ್ರತಿದಿನ ಹೇಳ್ಕೊಳ್ಳಿ. ಒಂದು 10 ಮಂತ್ರ, 15 ಮಂತ್ರ ಪ್ರತಿದಿನ ಹೇಳ್ತಾ ಬನ್ನಿ. ಖಂಡಿತ ಯಾವುದೋ ಒಂದು ಮಂತ್ರದಿಂದ ನಿಮ್ಗೆ ಒಳ್ಳೇದು ಹಾಗೇ ಆಗುತ್ತೆ.
ಆ ನಂಬಿಕೆ ಇಟ್ಕೊಳ್ಳಿ, ಅಮ್ಮ ನನ್ನನ್ನು ಕಾಪಾಡೇ ಕಾಪಾಡ್ತಾಳೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತ ಅಮ್ಮನನ್ನು ಸಂಪೂರ್ಣವಾಗಿ ನಾವು ಶರಣಾಗತಿ ಆಗಬೇಕಾಗತ್ತೆ, ಅಮ್ಮನನ್ನು ನಂಬಬೇಕಾಗತ್ತೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಥರದ ಯೋಚನೆಗಳಿಲ್ಲದೆ ನೀವು ಒಂದು 5 ನಿಮಿಷಗಳ ಕಾಲ ಈ ಮಂತ್ರವನ್ನು ಹೇಳಿದ್ರೆ ಸಾಕು. ಅದು 11 ಸಾರಿ ಹೇಳಿದ್ರೆ ಸಾಕು ಸ್ನೇಹಿತರೆ. ನಿಮ್ಮ ಎಲ್ಲ ಕೆಲಸಗಳು, ನಿಂತು ಹೋದ ಕೆಲಸಗಳಿರ್ಬೋದು, ಅಥವಾ ನೀವು ಮುಂದೆ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ, ಆ ಕೆಲಸದಲ್ಲಿ ಯಶಸ್ಸು ಬೇಕು ಅನ್ನೋರು, ಈಗ ನಾನು ನಾಳೆ ದಿನ ಮನೆ ತೊಗೊತಾ ಇದ್ದೀನಿ, ಸೈಟ್ ತೊಗೊತಾ ಇದ್ದೀನಿ, ನನ್ನ ಮಕ್ಕಳಿಗೆ ಒಳ್ಳೆ ಜಾಗದಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದೀನಿ, ಈ ರೀತಿಯಾಗಿ ನನ್ನ ಆರೋಗ್ಯ ಚೇತರಿಸ್ಕೊತಾ ಇದ್ದೀನಿ, ಯಾವುದೇ ಒಂದು ಕೆಲಸದಲ್ಲೂ ನಾಳೆ ದಿನ ನಾನು ಮಾಡೋ ಕೆಲಸದಲ್ಲೂ ಜಯ ಸಿಗಲಿ ಅಂತಾಗಲಿ, ಅಥವಾ ನಾನು ಹಿಂದೆ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ ಅದರಲ್ಲಿ ನನಗೆ ಅದು ಕಂಪ್ಲೀಟ್ ಆಗಲಿ ಅನ್ನೋದಾಗಲಿ, ಈ ರೀತಿಯಾಗಿ ನೀವು ಯಾವುದೇ ಒಂದು ಕೆಲಸ ಹೇಳ್ಕೊಂಡ್ರು ಅಮ್ಮ ನಿಮಗೆ ಒಳ್ಳೇದು ಮಾಡ್ತಾಳೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಬೇಕು ಅಂತ ಯಾಕೆ ಹೇಳ್ತೀರಿ ಅಂತಂದರೆ, ಅಮ್ಮನಿಗೆ ಬ್ರಾಹ್ಮಿ ಮುಹೂರ್ತ ಅಥವಾ ರಾತ್ರಿ ಸಮಯದಲ್ಲಿ ಅತಿ ಶೀಘ್ರವಾಗಿ ವರವನ್ನು ಕೊಡ್ತಾಳೆ. ಅದರಲ್ಲೂ ನಾವು ಯಾವುದೇ ಒಂದು ಕೆಲಸ ನಾವು ಮಾಡಬೇಕಂದ್ರೂ ನೀವು ಸ್ನೇಹಿತರೆ ಬೆಳಗ್ಗೆ 3:30ರಿಂದ ನೀವು 5 ಗಂಟೆ ಒಳಗಡೆ ನೀವು ಯಾವುದೇ ಒಂದು ಮೆಡಿಟೇಷನ್ ಆಗಲಿ, ಮಂತ್ರ ಜಪ ಆಗಲಿ, ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನೋಡಿ ಆ ಟೈಮಲ್ಲಿ ಎಷ್ಟು ಬೇಗ ಕೆಲಸ ಆಗುತ್ತೆ. ಅದೇ ಟೈಮಲ್ಲಿ ನೀವು ಅದೇ ಕೆಲಸವನ್ನು ನೀವು ಬೇರೆ ಟೈಮಲ್ಲಿ ಮಾಡಿದ್ರೆ ಅದು ಲೇಟ್ ಆಗುತ್ತೆ. ಆದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಅತಿ ಶೀಘ್ರವಾಗಿ ಆಗುತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಯಾವುದೇ ಒಂದು ಮಂತ್ರ ಜಪ ಆಗಲಿ ಅಥವಾ ಮೆಡಿಟೇಷನ್ ಆಗಲಿ ಅಥವಾ ನಮ್ಗೆ ಒಳ್ಳೇದಾಗಬೇಕು, ನೀವು ಯಾವುದೋ ಒಂದು ಕೆಲಸ ಮಾಡ್ತಿದ್ರೆ ಆ ಕೆಲಸದ ಬಗ್ಗೆ ನೀವು ಬೆಳಗ್ಗೆ ಕೂತ್ಕೊಂಡು ಯೋಚನೆ ಮಾಡಿ, ಖಂಡಿತ ನಿಮಗೆ ಆ ಕೆಲಸ ಆಗತ್ತೆ. ನೀವು ಒಂದು 3:30ರಿಂದ 5 ಗಂಟೆ ಒಳಗಡೆ ನೀವು ಕೂತ್ಕೊಂಡು ನೀವು ಯಾವುದೋ ಎಲ್ಲೋ ಒಂದು ಪ್ಲೇಸಿಗೆ ಹೋಗಬೇಕು, ನೀವು ಬೆಳಗ್ಗೆ ಎದ್ದು ನೀವು ಬೇಗ ಮನೆ ಬಿಟ್ಟರೆ ಖಂಡಿತ ಆ ಪ್ಲೇಸಿಗೆ ಬೇಗ ಹೋಗಿ ತಲುಪ್ತೀರ. ಆದರೆ ನೀವು ಅದೇ ಟೈಮಲ್ಲಿ ನೀವು ಮಧ್ಯಾಹ್ನ 10 ಗಂಟೆ ಮೇಲೆ ಇಲ್ಲಿಂದ ಆ ಪ್ಲೇಸಿಗೆ ಹೋಗ್ಬೇಕಂದ್ರೆ ಎಷ್ಟು ಟೈಮ್ ತೊಗೊಳುತ್ತೆ ಅಲ್ವಾ? ಹಾಗಾಗಿ ನಾವು ಯಾವಾಗ್ಲೂ ಬೆಳಗ್ಗೆ ನೀವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದಾದರೆ ನೀವು ಬೆಳಗ್ಗೆ ಎದ್ದು ಅದನ್ನು ಯೋಚನೆ ಮಾಡಿ, ಖಂಡಿತ ನಿಮಗೆ ಅದು ಅತಿ ಶೀಘ್ರವಾಗಿ ಕಾರ್ಯರೂಪಕ್ಕೆ ಬರುತ್ತೆ. ನಾನೀಗ ಯಾವುದೋ ಒಂದು ಅಂಗಡಿ ಮಾಡಬೇಕು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಆಫೀಸ್ ಓಪನ್ ಮಾಡಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು, ಆ ಡ್ರೀಮು ಯಾವ ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು ಅಂತಿದ್ದೀರಲ್ಲ, ಆ ಆಫೀಸು ಆ ಹೆಸರನ್ನೆಲ್ಲ ನೀವು ಡ್ರೀಮಲ್ಲಿ ಬೆಳಗ್ಗಿನ ಜಾವ ಎದ್ದು 3:30ರಿಂದ 5 ಗಂಟೆ ಟೈಮಲ್ಲಿ ಕೂತ್ಕೊಂಡು ಒಂದು 5 ನಿಮಿಷ ಮೆಡಿಟೇಷನ್ ಮಾಡಿ, ನಂತರ ಆ ಏನು ಆಫೀಸ್ ಆಗಲಿ ಅಥವಾ ಅದನ್ನೆಲ್ಲ ನೀವು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಇರಿ. ಖಂಡಿತ ಅದು ನಿಮಗೆ ಅತಿ ಶೀಘ್ರವಾಗಿ ನಿಮಗೆ ಆಫೀಸ್ಗೆ ಹೋಗುವಂಥ ಅವಕಾಶಗಳು ಬರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಕೆಲಸನ ಫುಲ್ಫಿಲ್ ಮಾಡ್ಕೊಬೇಕು ಅತಿ ಶೀಘ್ರವಾಗಿ ಅಂತಂದರೆ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನು ಮೆಡಿಟೇಷನ್ ಮಾಡೋದಾಗಲಿ, ಆ ಮೆಡಿಟೇಷನ್ನಲ್ಲಿ ನಾವು ಅದನ್ನು ನೆನೆಸ್ಕೊಂಡು ನಾವು ಅದರ ಕಣ್ಣು ಮುಂದೆ ಆ ಕೆಲಸ ಆಗಿದೆ ಅಂತ ನಾವು ಅದನ್ನು ಯೋಚನೆ ಮಾಡೋ ರೀತಿ ಆಗಲಿ, ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ Varahi ದೇವಿಯ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಲ್ಲಂತೂ ತುಂಬಾ ಪವರ್ಫುಲ್ ಮಂತ್ರಗಳು. ನೀವು ಅಮ್ಮನನ್ನು ನಂಬಿ ಅಮ್ಮನಿಗೆ ಶರಣಾಗತಿಯಾಗಿ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಬೆಳಗ್ಗೆನೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡೋದ್ರಿಂದ ಆಗಲಿ ಅಥವಾ ಮಂತ್ರಗಳನ್ನು ಹೇಳ್ಕೊಳ್ಳೋದು, ನಿಮಗೆ ಸ್ನಾನ ಮಾಡೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ ಅಂದರೆ ಹಾಗೇನೂ ಹೇಳ್ಕೊಬೋದು ಸ್ನೇಹಿತರೆ. ನನಗೆ ಇಲ್ಲ, ನಾನು ಸ್ನಾನ ಮಾಡೋಕ್ಕಾಗುತ್ತೆ, ಪೂಜೆ ಮಾಡೋಕ್ಕಾಗತ್ತೆ ಅನ್ನೋದಾದರೆ ನೀವು 3:30ಗೆ ಎದ್ದು ಸ್ನಾನ ಮಾಡಿ ಪೂಜಾ ರೂಮಲ್ಲಿ ಕೂತ್ಕೊಂಡು ನೀವು ಒಂದು ಅರ್ಧ ಗಂಟೆ ಪ್ರತಿದಿನ ನೀವು ಒಂದು ಮಂತ್ರವನ್ನು ಹೇಳ್ತಾ ಅಮ್ಮನನ್ನು ನೆನೆಸ್ಕೊಂಡು ಒಂದು ತುಪ್ಪದ ದೀಪವನ್ನು ಹಚ್ಚಿ ದೇವ್ರ ಮನೇಲಿ ನೀವು ಪೂಜೆ ಮಾಡ್ತಾ ಬನ್ನಿ. ನೋಡಿ, ಚೇಂಜಸ್ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಚೇಂಜ್ ಆಗುತ್ತೆ, ನಿಮ್ಮ ಮನೆ ವಾತಾವರಣನೇ ಚೇಂಜ್ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಕೂಡ ಮಾಡ್ಬೋದು. ಹಾಗಾಗಿ ಈ ವಿಡಿಯೋದಲ್ಲಿ ನನಗೆ ಎಷ್ಟು ಗೊತ್ತಿದೆಯೋ ಎಲ್ಲ ವಿಷಯನೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನಲ್ಲಿ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ ಸ್ನೇಹಿತರೆ. ನೀವು ವಿಡಿಯೋ ಆದಷ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ನಿಮಗೂ ಒಳ್ಳೆಯದಾಗಿ ಅವ್ರಿಗೆ ಒಳ್ಳೆಯದಾಯಿತು ಅಂತಂದರೆ ಅವರು ಕೂಡ ನಿಮ್ಮನ್ನು ಹರಸ್ತಾರೆ. ಈ ಥರ ನನಗೆ ಒಬ್ಬರು ಈ ಮಂತ್ರವನ್ನು ಹೇಳ್ಕೊಟ್ರು, ಅವರಿಗೂ ಮತ್ತು ಅವ್ರ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ಅವರು ಹರಸ್ತಾರೆ. ಆಗ ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗತ್ತೆ. Thank you.